To you. Happy birthday to you. Happy birthday, happy birthday, Ruthvik. Happy
To you. Birthday to you. Happy birthday to
Hi friends, welcome back to my YouTube channel. So ಇವತ್ತು ಋತ್ವಿ ಬರ್ಡೇ ಸ್ಪೆಷಲು. ನಾವಿವತ್ತು ಕೇಕ್ ಕಟ್ ಮಾಡ್ಸೋಣ ಅಂತ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೀವಿ. ಸೊ ಬರ್ಡೇ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಈ ವಿಡಿಯೋನ ಕಂಪ್ಲೀಟ್ ವಾಚ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ. ಹೇಯ್ ಇಲ್ಲಿ ರೋಸ್ ಎಲ್ಲಿ? ರೋಸ್, ರೋಸ್. ಕೇಕ್ ಎಲ್ಲಿ? ಕೇಕು ಋತ್ವಿ. ಏ ಋತ್ವಿ, ಅಲ್ಲೋಡ, ಅವ್ನು ಸೈಲೆಂಟಾಗಿ ಬಂದ ಟೊಮೊಟೊ ಕೀಳೋದು. ಬಾರೋ. ಒನ್ ಬಿಡಪ್ಪ ಕೆಳಕ್ಕೆ. ಹೆಂಗ್ ಗೊತ್ತು ತಾನು ನೋಡೋ ಅವನು ಬೆಟ್ಟನ. ಏನ ಋತ್ವಿ? ಹಾಗೆ ಒಂದು ಸ್ವಲ್ಪ ಹೊತ್ತು ಹೊಲ್ದತ್ರ ಹಂಗೆ ವಾಕ್ ಹೋಗಿ ಬರೋಣ ಅಂತ ಬಂದ್ವಿ. ಗಿಡ ಎಲ್ಲ ಯಾವ ರೀತಿ ಬೆಳೆದಿದೆ ಹಂಗೆ ನೋಡ್ಕೊ ಬರೋಣ ಅಂತ ಬಂದ್ವಿ. ಸೊ ಚಿಂಟು ಅಂತೂ ತುಂಬ ತರಲೆ ಮಾಡ್ತಿದ್ದ. ನೋಡಿ, ಅವನು ಏನೇನೆಲ್ಲ ಆಟ ಆಡ್ತಾ ಇದ್ದಾನೆ. ಏನು ಅವ್ರ ಥರ ಹೊಡಿತಾನೆ ನೋಡ. ನಾನು ಕೊಡಲ್ಲ. ಒನ್ ಜೊತೆ ಒನ್. ಫ್ರೆಂಡ್ಸ್, ಇವತ್ತು ಭೀಮನ ಅಮಾವಾಸ್ಯೆ. ಅದಕ್ಕೆ ನಾನು ಕೂಡ ನಮ್ಮ ಹಸ್ಬೆಂಡ್ಗೆ ಪಾದ ಪೂಜೆ ಮಾಡಿ ಆಶೀರ್ವಾದ ತಗೊಳ್ತಾ ಇದ್ದೆ. ಸೊ ಚಿಂಟು ನನಗೂ ಕೂಡ ಮಾಡು ಅಂತ ಅವನು ಹಠ ಮಾಡ್ತಾ ಇದ್ದ. ಅದಕ್ಕೆ ಅವನಿಗೂ ಕೂಡ ಪಕ್ಕದಲ್ಲಿ ಚೇರ್ ಈ ಥರ ಹಾಕಿಸ್ಬಿಟ್ಟು ಪೂಜೆ ಮಾಡಿದೆ.
ಅವ್ನ್ದೊಂದು ಸ್ವಲ್ಪ ಬೇಗ ತಗೋ. ಬೇಗ ಬೇಗ ಸಾಕು, ಆಮೇಲೆ ಜಾಸ್ತಿ ಬೇಡ. ಹಾಂ, ತಗೋ. ಸಾಕು.
ಚೇರ್ ಕೊಡಪ್ಪಿ.
ಬೇಗ ಬೇಗ ಇಕ್ಕೆ ಆಮೇಲೆ.
ರೀ.
ಋತ್ವಿ, ಇಲ್ಲಿ ನೋಡು, ನಂದು. ನನ್ ನೋಡು. ಏ, ನನ್ ನೋಡು. ಋತ್ವಿಕ್ ಪಾಪು, ಋತ್ವಿಕ್ ಪಾಪು, ನನ್ ನೋಡು. ಋತ್ವಿಕ್ ಪಾಪು, ಇಲ್ಲಿ ನೋಡಿ, ಇಲ್ಲಿ ನಾನು. ನಿಮ್ಮ ಪಪ್ಪ ನೋಡು. ವಾವ್, ಋತ್ವಿಕ್ ಸೂಪರ್ ಸೂಪರ್ ಕಂದ.
ಹಸ್ಬೆಂಡ್ಗೆ ಪಾದ ಪೂಜೆ ಮಾಡಿಬಿಟ್ಟು ಆಶೀರ್ವಾದ ತೊಗೊಂಡಿದ್ದಾಯಿತು. ಸೊ ಹಾಗೆ ಋತ್ವಿಕ್ ಬರ್ಡೇ ಯಾವ ರೀತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಕೇಕನ್ನು ಆರ್ಡರ್ ಮಾಡಿದ್ವಿ. ಕೇಕ್ ತೊಗೊಂಡು ಬಂದರು ಸತೀಶು. ಈಗ ಎಲ್ಲ ಡೆಕೋರೇಷನ್ ಮಾಡಿ ಬರ್ಡೇ ಕೇಕ್ ಕಟ್ಟಿಂಗ್ಗೆ ಎಲ್ಲ ರೆಡಿ ಮಾಡಿದ್ದೀವಿ. ಈಗ ಚಿಂಟು ಬಂದು ಕೇಕ್ ಕಟ್ ಮಾಡ್ತಾನೆ.
ಇದು ಯಾಕಪ್ಪ ಗೊತ್ತಿಲ್ಲ, ನೀನು ಹೇಳು.
ಬರುತ್ತೆ ಕೇಕ್. ಕೇಕ್ ರೆಡಿ.
ನೀನೇ ನೀನೇ ಮಾಡಮ್ಮ, ಅವ್ನು ಬರಲ್ಲಂತೆ. ಫೋಟೋ ತೆಗಿಬೇಕಲ್ಲ ನಮ್ಮ.
ಇನ್ನೊಂದು ಅದು.
To you.
Happy birthday to you. Happy birthday to you, Ruthvik. Happy birthday to you. ಯಾರಪ್ಪ ಚಿಂಟು ಕೇಕ್ ಕಟ್ ಮಾಡಿಬಿಟ್ಟು ತಿನ್ನೋದೆ.
Wow, <laughs> he's happy.
ಅವನೇ ಹೇಳ್ತಾನೆ.
Happy birthday ಕಂದ.
ಅವಾಗ ಯಾಕೆ ಏನು ಮಾಡ್ತಿದ್ಲಲ್ಲ ನೋಡ್ಕೊಂಡ್ರೆ.
ಯಾಕೋ ಮಲ್ಕೊಂಬ.
ಅದನ್ನ ಹಾಸ್ಕೊಂತ ಬರಕ್ಕೆ ಒಂದ್ಸಲ ಇತ್ತಲ್ಲ.
Happy birthday to you. Happy birthday to you. Happy birthday to you, Ruthvi. Happy birthday to you.
ಬರಲಿಲ್ಲ.
ಊಟ ಮಾಡಿದ್ರು.
ಕಾಣಿಸ್ತಾ ಹೊಟ್ಟೆ ಐತಿ. ಫುಲ್ ಕೇಕ್ ಏನದು?
ಎಲ್ಲಿ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಡಿಸೈನ್ ಬೇರೆ, ಅದು ಮೇಲೆ ಬರುತ್ತೆ.
ಋತ್ವಿ, ಇಲ್ಲಿ ನೋಡು.
ಸೈಕಲ್ ಯಾವ್ದಾವ್ದೋ ಇರೋ ಡಿಸೈನ್.
ಇಲ್ಲಿ ಚಿಕ್ಕಿ, ಚಿಕ್ಕಿ ಎಲ್ಲಿರೋದು?
Happy birthday.
ಕಟ್ ಮಾಡು.
ಇವಾಗ ಕಟ್ ಮಾಡ್ತಿರೋದು.
ಬಂತೆ ಕಟ್ ಮಾಡ.
ಹುಡುಗರಿಗೆ ಎಷ್ಟೊತ್ತಿಗೆ ಕೊಡ್ತಾರ?
ಅಮ್ಮ ತಿನ್ನಿಸ್ಲಿ ಇವಾಗ.
ಹಂಗೆ ನೀನು ತಿನ್ಸತ್ತ, ನೀನು ತಿನ್ಸು ಜೊತೆಗೆ ಅದನ್ನ ಹಂಗೆ.
ಅದು ಬೇಡ.
ಕ್ರೀಮ್ ಅದು.
Thank you ಹೇಳ್ಬೇಕು.
Thank you ಹೇಳು, ಸುಮ್ಮನೆ ಇರ್ತಾನೆ.
ನಿಂತ್ಕೊಳ್ರು.
ಹೇಳಿಲ್ಲ, ಬೆಳಗ್ಗೆಯಿಂದ ಹೇಳ್ಕೊಟ್ರು.
ಹೇಳ್ತಿಲ್ವೇ?
ಬೇರೆ ಟೈಮ್ನಾಗ ಹೇಳ್ತಾನೆ ನೋಡಿ ಇವತ್ತು.
ಹೋಗ್ಬೇಕು, ಹೇಳ್ತಾನೆ.
ಬೆಳಗ್ಗೆಯಿಂದ ಹೇಳಿ.
ಏ, ಇನ್ನ ನಿಂತ್ಕೊಳ್ರು ಅಕ್ಕ.
ಅಪ್ಪಗೆ ಅಪ್ಪಗೆ ಹಂಗೆ ಜನ ಮರಿ ಎಲ್ಲಡಲ್ಲಿ ಫೋಟೋ ನೋಡಿ ತೆಗಿ ಹಂಗೆ.
ಅವನ ಎತ್ಕ ಚೆನ್ನಾಗಿ ಕಾಣಿಸುತ್ತೆ.
ನಿನ್ಗೆ ನಿನ್ಗೆ ನಿನ್ಗೆ.
ನಾನು ಕೊಟ್ಟೆ, ಕೊಡ್ತೀನಿ ಅಂತ.
ಅಲ್ಲ, ನಾನು ಕಟ್
ಮಾಡಿ ಕೊಡ್ಬೇಕು ಅಂತ.
Happy birthday.
ಎಲ್ಲೇ ಇವಾಗ?
ಜಾಸ್ತಿ ಕೊಡ ಒಂಚೂರು.
ಚಿಕ್ಕಿಗೆ ಆಂಟಿ ಕೊಡು ಈಗ.
ಅಲ್ಲೋಡಲ್ಲಿ.
ಜಾಣ ಓಯ್ ಕೊಟ್ಟ ಕೊಟ್ಟ. ಅವನು ಇಟ್ಕೋಬೇಕು, ಅವನು ಇಟ್ಕೋಬೇಕು.
ಎತ್ಕ.
ಅಮ್ಮ ನೋಡಮ್ಮ.
ಇಲ್ಲಿ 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 ಇಲ್ಲಿ, ಕಾರ್ ಕಾರ್.
ವಾ ಋತ್ವಿ, ನಿನ್ ಕೇಕಲ್ಲಿ ಕಾರೆಲ್ಲಪ್ಪ, ಕಾರೆಲ್ಲ.
ಈಗ ಇಲ್ಲೋಡ.
ಇರ್ಲಿ.
ಚಿಂಟಿಗೆ ತಿನ್ಸಾನೆ ಒಂದ್ ಸ್ವಲ್ಪ.
ಸ್ವಲ್ಪ ತಿನ್ಸಮ್ಮ. ಅವನೇ ತಿಂತಾನೆ. ಆಮೇಲೆ ನಿಮ್ಗೆ.
ತಗೊಳ್ರಿ. ಹಂಗೆ ಅದನ್ನ ಸ್ವಲ್ಪ ತಿನ್ಸ. ಒಂದ್ ಸ್ವಲ್ಪ ಹಿಂಗ್ ತಿನ್ಸ.
ಜಾಸ್ತಿ ಸ್ವೀಟ್ ತಿನ್ಬಿಟ್ಟವನೆ. Happy birthday.
ಇವಾಗ ಬರ್ತೀಯಪ್ಪ.
ಆಯ್ತೇನಮ್ಮ?
ನೀನ್ ಇಡಕ್ಕ ಅವ್ನಿಗೆ.
ಚೆನ್ನಾಗಿ ಬರ್ತಾ ಇತ್ತು. ಇಲ್ಲ, ಆ ಕಡೆ ಇರುತ್ತೆ, ಇಲ್ಲೇ ಚೆನ್ನಾಗಿ ಬರ್ತಾ.
ಅವ್ನು ಇಡ್ತಾನೆ ನಿಮ್ ಬಾಯಕ್ಕೆ. ಅಜ್ಜಿಗೆ ಅಜ್ಜಿ ಗೊತ್ತಾಗ್ತದೆ, ತಿನ್ಸ ಇಳ್ದು.
ಹಂಗೆ ಇದೆ ಚಿಂಟು.
ಅಲ್ಲೆಡು ರುಚಿ, ಅಲ್ಲೆಡು. ಅಲ್ಲಿ ಫೋಟೋ ಹೊಡ್ಕೊಂತಾರೆ, ಅಲ್ಲೆಡು.
ಹ್ಮ್.
ಅಜ್ಜಿ ಎತ್ಕೊಂಡ್ ತಿನ್ಸ್ತೈತೆ. ಮತ್ತೆ ನಿಂತ್ಕ, ಇಲ್ಲ ಅಂದ್ರೆ ನಿಂತ್ಕ.
ನಿಂತ್ಕ ಸುಮ್ನೆ.
ಹೌದಾ?
ಯಾಕಂದ್ರೆ
ಅಜ್ಜಿ ತಿನ್ನಿಸ್ತೈತೆ, ನಿಂತ್ಕ.
ಏ.
ಯಾಕೆ ಅದನ್ನೇ ಕಚ್ಕೊಂಡ್
ಹ್ಯಾಪಿ ಬರ್ತ್ಡೇ.
ಇವಾಗ ಸಣ್ಣ ತಲೆ ನಿಂತ.
ಹ್ಮ್.
ಇವಾಗ ಏನ್ ಬರ್ತಾರೆ ಅಜ್ಜಿಯರು?
ಫೋಟೋ.
ಏನ್ ಅಜ್ಜಿ ಇವಾಗ ಸರಳತ್ತೆ. ಬರ್ರಿ ಅಮ್ಮ, ಇಬ್ರು ಬರ್ರಿ ಆ ಕಡೆ ಈ ಕಡೆ.
ಏ, ತಿನ್ ಬರ.
ಋತ್ವಿ, ಇಲ್ಲೋಡು ಋತ್ವಿ, ಕಾರ್ ಕಾರ್ ಕಾರ್.
ಅವನೇ ಕಟ್ಟು.
ಇಲ್ಲ ಇಲ್ಲ, ಆಮೇಲೆ ಈಗ ಹಿಡಿ.
ನಿನ್ಗೆ ತಿನ್ನಿಸ್ತೈತಂತೆ. ಹಾ.
ಖುಷಿಯಾಗಿದೆ ಅವನಿಗೆ.
ಮೊಬೈಲಾಗ ಸಾಂಗ್ ಇದ್ದೀವಿ.
ಈಗ ಸರಳತ್ತೆ ಕೊಡ್ಕೊಡು, ಸರಳತ್ತೆ ತಿನ್ನಿಸ್ತಾರೆ.
ಚೂರು ಚೂರು.
ಯಾಕ್ ಕೊಡಕ್ Thank you ಏನಪ್ಪ?
thank ಹೇಳು, thank ಹೇಳು ಮತ್ತೆ. Thanks ಹೇಳು.
ನೀನು ಕೊಡ್ತೇನೆ ಸರಳ, ತಿನ್ನಿಸ್ ತಿನ್ನಿಸಿ.
ಒಂದೇ ಒಂದು ಪಪ್ಪಿ, ಒಂದು ಪಪ್ಪಿ.
ಏ, ನಿನ್ ಕೈ.
Happy birthday, happy birthday Ruthvik, happy birthday to you, happy birthday to you, happy birthday.
ಕಾರಲ್ಲಿ ಕಂದ, ಕಾರಲ್ಲಿದ್ದಾವೆ. ಅಲ್ಲಿ ಮೇಲೆ ಮೇಲೆ ಒಂದಿದೆ ನೋಡು. ಹಾ.
ಕಾರ್ ಅಲ್ಲಿದಾವಂತೆ. ಕೇಕ್.
ಈ ಕಡೆ ಬಿಡು, ನೋಡ್ತಾರೆ, ಚೆನ್ನಾಗಿ ಫೋಟೋ ಹೊಡ್ದು.
ಋತ್ವಿ ಇಲ್ಲಿ, ಋತ್ವಿ ಈ ಕಡೆ.
ಚೆನ್ನಾಗಿ ಕಾಣೋದು.
ಏಯ್. ಹ್ಮ್. ಏಯ್, ಏಯ್, ಏಯ್.
ಈ ಕಡೆ ತಿರ್ಕ.
Happy birthday, happy birthday ಅನ್ನು. ನೀನು.
ಕ್ಲಾಪ್ಸ್ ಮಾಡು, ಕ್ಲಾಪ್ಸ್ ಕ್ಲಾಪ್ಸ್ ಮಾಡು.
Ruthvi, claps claps. ಏಯ್, ಹ್ಯಾಪಿ ಬರ್ತ್ಡೇ.
ಓನಲ್ಲ ಹೇಳು, ಓನಲ್ಲ ಹೇಳು.
ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾನೆ ಋತ್ವಿ, ಈ ಕಡೆ ಬರ್ರೋ.
ಅಕ್ಕ ಹೆಂಗಪ್ಪ ಮಾಡ್ತಿದ್ಲು?
ಸತೀಶ್.
ಅಕ್ಕ ಅಕ್ಕ ಹೆಂಗ್ ಮಾಡ್ತಿದ್ಲು ಹೇಳು? ಹಾ?
ಏ ಅಕ್ಕ ಬಂದಿದ್ಲಲ್ಲ, ಓನಲ್ಲ ಹೆಂಗೆ ಮಾಡಿದ್ದು?
ಈ ಕಡೆ ಬಾ, ಈ ಕಡೆ ಬಾ. ಅಲ್ಲೋಡು ಹೆಂಗ್ ಇಟ್ಟಿರೋದ ಇಲಿ ಇಲಿ ಹೋಲು.
ಓಲ್ ಓಲ್ ಮಾಡ್ತಾ ಇದ್ದಾನೆ ಅನ್ಕೊಂಡು.
ಏಯ್, ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಡ್ಯಾನ್ಸ್ ಮಾಡೋ ಹಿಂಗೇನೆ.
ಅದು ತಿಂದಾಗ್ಲೇ ಡ್ಯಾನ್ಸ್ ಮಾಡೋದು ಬಾಯೊಳಗೆ ಇಟ್ಕೊಂಡಾಗ. ಕಾರ್ ಕಿತ್ತಾಕ್ತಾ?
ಕಾರ್ Car car.
ಕಾರ್ ಕಿತ್ನ. Car ತಿಂದ, ಕಾರ್ ತಿಂದೆ.
ಕಾರು.
ಈಗ
ಕಾರುಗಳೆಲ್ಲ ನೋವು.
ಋತ್ವಿ ಡ್ಯಾನ್ಸ್, ಋತ್ವಿ ಡ್ಯಾನ್ಸ್.
ಇಲ್ಲಿ ಬರೋ ನಾವು.
ಈ ಕಡೆ ಬಾರೋ, ಈ ಕಡೆ ಬಾರೋ.
ಏ, ಈ ಕಡೆ ತಿರ್ಕೋ.
ಅದು ಮಾಡುತ್ತೆ, ಎಲಿಫೆಂಟ್ಸ್ ಮಾಡ್ತೈತಿ. ನೀನ್ ಮಾಡು, ಮಾಡು, ಜೋರ್ ಮಾಡು.
ಮಾಡು ಮಾಡು.
ಜೋರ್ ಮಾಡಿ ಇತ್ತಾಗ ನೋಡಿ ಈಗ ಅಮ್ಮ ಅಮ್ಮ ಮಾತಾಡ್ಸ್ತಾ.
ಇಲ್ಲಿ ಬರಲ್ಲ.
ಇಲ್ಲಿ ಈಗ ಈಗ.
ಏ ಸಲ್ಲಕ್ಕ, ಸಲ್ಲತ್ತೆ ಸಲ್ಲತ್ತೆ ಕಡೆ.
ಹ್ಞೂ, ಆನೆ ಹಿಡ್ಕೊಂಡ್ ಮಾಡು. ಹಾ,
ಅದೊಂದ್ಸರಿ ಇಕ್ಕು.
ಟೋಪಿ ಕಂಡು ಒಂದ್ಸಲಿ ಟೋಪಿ ಕಂಡು.
ಮಾಡು.
ಆನೆಗೆ ಇಡ್ಬೇಕಂತ.
ಏನಂತೆ?
ಅದಕ್ಕೆ ಇಡ್ಬೇಕಂತ ಅನ್ಕೊಂಬಂತೆ.
ಹಾ ಬಾ, ಡ್ಯಾನ್ಸ್ ಮಾಡು.
ಮಾಡು ಅದ್ರದ್ದು ಹ್ಯಾಪಿ ಬರ್ತ್ಡೇ.
ಇಲ್ಲಿ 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 ಇಲ್ಲಿ.
ಇಲ್ಲಿ, ಈ ಕಡೆ, ಈ ಕಡೆ.
ಈ ಕಡೆ ನೋಡು, ಕೇಕ್ ಕಡೆ ನೋಡು. ಏ ಏ, ಹೋಯ್ತು ಹೋಯ್ತು. ರುತ್ವಿಕ್ ಫಸ್ಟ್ ಇಯರ್ ಬರ್ಡೇ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಬಟ್ ಸೆಕೆಂಡ್ ಇಯರ್ದು ಸಿಂಪಲಾಗಿ ಇರಲಿ ಅಂತ ನಾವೇ ಪ್ಲ್ಯಾನ್ ಮಾಡಿಕೊಂಡು ಸಿಂಪಲಾಗಿ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.